ಇದು 2 ಇಯರ್ಸ್ ಬಿಫೋರ್, 2 ವರ್ಷದ ಹಿಂದೆ ನಾನು ಆಫ್ಟರ್ ಆಫೀಸ್ ಲಾಗೌಟ್ ಆದಮೇಲೆ 7 PM ಹಂಗೆ ಡಿಸೆಂಬರ್ ವಿಂಟರಲ್ಲಿ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಸ್ವಿಮ್ ಮಾಡಿಕೊಂಡು ಮನೆಗೆ ಬರ್ತಾಯಿದ್ದೆ. ಅಂದರೆ ಆಲ್ಟರ್ನೇಟ್ ಡೇ, ಒನ್ ಡೇ ಬಿಟ್ಟು ಒನ್ ಡೇ. ಇವಾಗ ಹೋಗಬೇಕು, ನೋಡೋಣ ಯಾವಾಗ ಹೋಗ್ತೀನಿ ಅಂತ. ನನಗೆ ಅಂದರೆ ಸ್ವಿಮ್ಮಿಂಗ್ ಮಾಡ್ತಾಯಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದನ್ನು ಒಂದು ಗ್ಲಿಮ್ಸ್ ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಹಳೆ ವಿಡಿಯೋ, 2 ಇಯರ್ಸ್ ಬಿಫೋರ್ ಹಿಂದೆದು ವಿಡಿಯೋ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು ಮನೆ, ನಮ್ಮ ಮನೆ ಹತ್ತಿರ ಇರೋ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳ್ತೀನಿ. ಇದು ಒಂದು 8 ಫೀಟ್ವರೆಗೂ ಡೀಪ್ ಇದೆ ಅಷ್ಟೇ. ಅಂದರೆ ಕಾಂಪಿಟೇಟರ್ಸ್ ಯಾರೇನು ಬರಲ್ಲ, ಕಲ್ತ್ಕೊಳ್ಳೋರು ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲೆಲ್ಲ ಮನೆ ಇಲ್ಲಿ ಸುತ್ತಮುತ್ತ ಇರೋ ಏರಿಯಾ ಸುತ್ತಮುತ್ತ ಇರೋರೆಲ್ಲನೂ ಬರ್ತಾರೆ. ಸೊ ನಾವು ಆರಾಮ್ಸೆ ಸೆಕ್ಯೂರಿಟಿ ಇರುತ್ತೆ, ಎಲ್ಲ CC camera ಪ್ರತಿಯೊಂದು ಇದೆ, ಫುಲ್ ಸೆಕ್ಯೂರಿಟಿ ಇರುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ. ಇವತ್ತು ಪೋಹ ಮಾಡಬೇಕು ಅಂತ ಅವಲಕ್ಕಿ, ಪೇಪರ್ ಅವಲಕ್ಕಿ ಚೆನ್ನಾಗಿರುತ್ತೆ. ಪೇಪರ್ ಅವಲಕ್ಕಿ ತಾನೇ ಇದೆ, ಪೋಹ ಪತ್ಲಾ, ಪೋಹ ಪತ್ಲಾ ಅಂತ ಇದೆ. ಪೇಪರ್ ಅವಲಕ್ಕಿನೇ ಮಾಡೋದು ಇವತ್ತು. ಫಸ್ಟು ಒಂದು ಕಡಾಯಿನ ಇಟ್ಕೊಳ್ಳೋಣ. ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ, ಎದ್ದಿರೋದೇ ಲೇಟ್ ನಾನಿವತ್ತು. ಸಂಡೇ ಆರಾಮ್ಸೆ ಪೀಸ್ಫುಲ್ಲಾಗಿ ಎದ್ದಿದ್ದೀನಿ. ನೋಡಿ, ಯುಟಿಲಿಟಿಯಿಂದ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಹೊಟ್ಟೆ ಹಸಿತಾ ಇದೆ. ಕಾಫಿ ಟೀ ಏನೂ ಕುಡ್ದಿಲ್ಲ ಬೆಳಗ್ಗೆ, ಅಲೋವೆರಾ ಜ್ಯೂಸ್ ಕುಡ್ದಿದ್ದೀನಿ. ಹೊಟ್ಟೆ ಒಂಥರ ಸಂಕಟ ಸಂಕಟ ಆಗ್ತಾ ಇದೆ, ತುಂಬ ಹೊಟ್ಟೆ ಹಸಿತಾ ಇದೆ. ಹಾಲು ತರಬೇಕಾಗಿತ್ತು, ಮತ್ತೆ ನಾನು ಇಳಿದ್ಬಿಟ್ಟು ಅಲ್ಲಿವರೆಗೂ ಹೋಗಬೇಕು ಹಾಲು ತೊಗೊಂಬರೋದಕ್ಕೆ. ಸ್ವಲ್ಪ ಲೇಜಿ ಟುಡೇ, ಫೀಲಿಂಗ್ ಲೇಜಿ ಸ್ವಲ್ಪ. ಒಂದ್ಸಾರಿ ಏನು ಮಾಡ್ತೀನಿ, ಹೋಗಿ ಹಾಲು ತೊಗೊಂಡು ಅಲ್ಲಿ ಟೀ ಇಲ್ಲ 2 ಇಡ್ಲಿ ತಿಂದು ಬಂದುಬಿಡ್ತೀನಿ ಒಂದೊಂದು ಸಂಡೇ ನಮ್ಮ ಮನೆಯವ್ರು ಇಲ್ಲ ಅಂದರೆ. ಇವಾಗ ನಮ್ಮ ಮನೆಯವರು ಅವರು ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಸೊ ಇಲ್ಲ, ನಿನ್ನೆ ಸಾಯಂಕಾಲದಿಂದಲೇ ನಾನು ಒಬ್ಬಳೇ ಇರೋದು. ಮಾರ್ನಿಂಗ್ ಎದ್ದು ನಾನೆಲ್ಲ ಫ್ರೆಶ್ ಅಪ್ ಆಗಿ ಅಲೋವೆರಾ ಜ್ಯೂಸ್ ಕುಡಿದು, ಸೊ ಕೆಲವೊಂದು ಸಾರಿ ಹೀಗಾಗುತ್ತೆ. ಅವರಿದ್ದರೆ ಅವ್ರು ತಂದು ಕೊಡ್ತಾರಲ್ವ. ಇಲ್ಲಿ ಇರಲಿಲ್ಲ ಅಂದರೆ ನಾನೇನು ಮಾಡ್ತೀನಿ, ಎದ್ದು ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ವಾಕ್ ಮಾಡಿಕೊಂಡು ಆಮೇಲೆ ಏನದು ಹೋಟ್ಲಲ್ಲೇ ಒಂದು ಕಾಫಿ ಕುಡಿದು ಇಡ್ಲಿ, 2 ಇಡ್ಲಿ ತಿಂದ್ಬಿಟ್ಟು ಕಾಫಿ ಕುಡಿತೀನಿ. ಯಾಕೆಂದರೆ ಹೊಟ್ಟೆನೂ ಹಸಿತಾ ಇರುತ್ತೆ. ಮತ್ತೆ ಹಾಲು ತೊಗೊಂಡು ಬಂದು ಅದನ್ನು ಟೀ ಮಾಡಿ ಟೀ ಕುಡಿದು ಆಮೇಲೆ ಟಿಫಿನ್ ಮಾಡೋಷ್ಟೊತ್ತಿಗೆ ತಲೆ ಸುತ್ತ ಬಿದ್ದೋಗ್ಬಿಡ್ತೀನಿ ಇಲ್ಲ ಅಂದರೆ. ಅದಕ್ಕೇ ಆ ಥರ ಐಡಿಯಾಗಳು ಮಾಡ್ಕೊಳ್ಳೋದು ಒಂದೊಂದು ಹೇಗಾಗುತ್ತೋ. ಡೈಲಿ ಅಂತೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲನೂ ರೆಡಿ ಮಾಡಿ ಕಳಿಸ್ಬಿಡ್ತೀನಿ. ಇವತ್ತು ಒಂದು ದಿವಸ ಎಲ್ಲ ಚಾಪಿಂಗ್ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸ್ವಲ್ಪ ಕ್ಯಾರೆಟ್ ತುರಿ ಕೂಡ ಹಾಕ್ತೀನಿ. ಬಟಾಣಿ ಕೂಡ ಹಾಕ್ಬೋದು ನೀವು. ಬಟಾಣಿ, ಹಸಿ ಬಟಾಣಿ ಇರುತ್ತಲ್ಲ, ಅದನ್ನು ಹಾಕ್ಬೋದು. ಇಲ್ಲ ಬಟಾಣಿನ ಬೇಯಿಸಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಫಸ್ಟು ಸ್ವಲ್ಪ ಕಡಲೆ ಬೀಜ. ಪೇಪರ್ ಅವಲಕ್ಕಿ ಅಂದರೆ ಸುಮ್ಮನೆ ನೀರು ಚಿಮುಕ್ಸೋದು, ಲೆಮನ್ ಜ್ಯೂಸು, ಸ್ವಲ್ಪ ಹಸಿ ಕಾಯಿ ತುರಿ ಎಲ್ಲ ಹಾಕಿದ್ರೆ ತುಂಬ ಅದರದ್ದೇ ಒಂದು ಟೇಸ್ಟ್ ಬರುತ್ತೆ. ಲೆಮನ್ ಜ್ಯೂಸ್, ಹಸಿ ಕಾಯಿ ತುರಿ, ಸ್ವಲ್ಪ ಸಕ್ಕರೆ ಪುಡಿ ಅಂತೂ ಹಾಕಲೇಬೇಕು, ಅವಾಗಲೇ ಟೇಸ್ಟ್ ಬರುತ್ತೆ. ಪೇಪರ್ ಅವಲಕ್ಕಿಗೆ ಸ್ವಲ್ಪ ಒಗ್ಗರಣೆ ಜಾಸ್ತಿ ಇರಬೇಕು. ಅಂದರೆ ಆ ಎಣ್ಣೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದು ಚೆನ್ನಾಗಿ ಎಲ್ಲ ಹೀರ್ಕೊಳ್ಳುತ್ತೆ. ಅವಲಕ್ಕಿ ಏನಿರುತ್ತೆ, ತೆಳ್ಳಗಿರೋ ಅವಲಕ್ಕಿ ಇದು, ಅದು ಒಗ್ಗರಣೆನ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ರುಚಿ ಹಿಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲನೂ. ಸೊ ನನಗೆ ಸ್ವಲ್ಪ ಸ್ಪೈಸಿ ಬೇಕು, ಸ್ವಲ್ಪ ಲೆಮನ್ನೂ ಇರಬೇಕು, ಹಾಗಾಗಿ ಎಲ್ಲ ಚಾಪ್ ಮಾಡಿ ಇಟ್ಟಿದ್ದೀನಿ. ಮೆಣಸಿನ್ಕಾಯಿನೂ ಖಾರ ಇದೆ. ಮೊಸರು ಅವಲಕ್ಕಿನೂ ಚೆನ್ನಾಗಿರುತ್ತೆ. ಅದನ್ನ ಅವಲಕ್ಕಿನ ನೆನೆಸಿ ಒಗ್ಗರಣೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ ಎಲ್ಲ ಒಗ್ಗರಣೆ ಹಾಕಿ ಮೊಸರನ್ನ ಹೇಗೆ ಮಾಡ್ತೀವೋ ಹಿಟ್ಟು ಅದೇ ಥರ ಇರುತ್ತೆ. ಡ್ರೈ ಫ್ರೂಟ್ಸ್ ಮೊಸರನ್ನ ಮಾಡ್ತೀವಲ್ಲ ಅದೇ ಥರನೇ ಮೊಸರು ಅಂದರೆ ಅವಲಕ್ಕಿ ನೆನೆಸ್ಬಿಟ್ಟು ಅದಕ್ಕೆ ಮೊಸರು ಆಮೇಲೆ ಸೇರಿಸಿ ಆಮೇಲೆ ತಿಂದರೆ ಅದು ಚೆನ್ನಾಗಿರುತ್ತೆ. ಮತ್ತು ಅವಲಕ್ಕಿ ಮೊಸರು ಜೊತೆ ಪುಟಾಣಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ಅದನ್ನು ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಂಡೇ, ಡೈಲಿ ಬೇಗ ಬೇಗ 6:30ಗೆ, 6 ಗಂಟೆಗೆ, 5 ಗಂಟೆಗೆಲ್ಲ ಎದ್ದೇಳ್ತಾ ಇದ್ದೆ. ಇವತ್ತು ನಮ್ಮ ಮನೆಯವರು ಇಲ್ವಲ್ಲ, ಅವ್ರು ಇದ್ದರೆ ಎದ್ದು ಬಿಡ್ತೀನಿ, ಅವ್ರು ಬೇಗ ಎದ್ದೇಳ್ತಾರೆ ಅಂತ. ಅದಕ್ಕೆ ಇವತ್ತು ನಾನೇನು ಮಾಡಿದ್ದೀನಿ, ಎಷ್ಟು ಗಂಟೆಗೆ, 8:20ಕ್ಕೆ ಎದ್ದಿದ್ದೀನಿ. 8:20ಗೆ ಎದ್ದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಮಾಡೋಣ. ಯಾಕೆಂದರೆ ಫ್ರೈಡೇ ಸ್ಯಾಟರ್ಡೇನೇ ಮನೆ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಆಗಿದೆ. ನಿನ್ನೆ ತುಂಬಾ ಕ್ಲೀನಿಂಗ್ ಮಾಡಿದೆ, ವಾಶ್ರೂಮ್ ಕ್ಲೀನಿಂಗು, ಕಮೋಡ ಕ್ಲೀನಿಂಗು, ಬಟ್ಟೆಗಳು ಬ್ರಷ್ ಹಾಕಿ ವಾಷಿಂಗ್ ಮಷಿನ್ಗೆ ಹಾಕೋದು, ಬಟ್ಟೆ ವಾಷಿಂಗ್ ಎಲ್ಲ ಆಗಿದೆ. ನೋಡಿ ಇಲ್ಲೆಲ್ಲ ಒಣಗಿದೆ. ಬೆಳಗ್ಗೆ ಎದ್ದು ಮಡಚಿಟ್ಟೆ, ಇವಾಗ ಆಲ್ರೆಡಿ ಎಲ್ಲ ಮಡಚಿಟ್ಟಿದ್ದೀನಿ. ಆಮೇಲೆ ಕಸ ಗುಡಿಸಿದ್ದೀನಿ. ಇಷ್ಟು ಕೆಲಸ ಆಯಿತು. ಕೆಲವೊಂದು ಸಾರಿ ಒಬ್ಬಳೇ ಇರೋದಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ, ಅದೇನೋ ಗೊತ್ತಿಲ್ಲ. ಯಾವಾಗಲಾದರೂ ಒಂದು ದಿವಸ ಆರಾಮಾಗಿ ಪೀಸ್ಫುಲ್ಲಾಗಿ ಒಬ್ಬಳೇ ಇರಬೇಕು, ಏನಾದರೂ ಮೂವಿ ನೋಡಿಕೊಂಡು ಆಮೇಲೆ ಹೊರಗಡೆ ಸುತ್ತಾಡೋಕ್ಕೆ ಹೋಗಬೇಕು, ಒಬ್ಬಳೇ ಹೋಗಿ ಏನಾದರೂ ಕೆಫೆಗೆ ಹೋಗಿ ಕಾಫಿ ಕುಡಿಬೇಕು. ಅದು ಒಂಥರ ನನಗೆ ಏನೋ ಒಂದು ಖುಷಿ ಕೊಡುತ್ತೆ ಯಾವಾಗಲಾದರೂ ಒಂದು ಸಾರಿ ಆ ಥರ ಹೋಗೋದಕ್ಕೆ. ಎಲ್ಲರೂ ಜಾಸ್ತಿ ಜನ ಇರಬೇಕು, ಜೊತೆಯಾಗಿ ಹೋಗಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ನಾನು ನಂದು ಈ ಥರ ಇದೆ.
ಸ್ವಲ್ಪ ಟೈಮ್ ನಾನು ಹಾಗೆ ಇತ್ತು ನನಗೆ. ಸ್ವಲ್ಪ ಟೈಮ್ ಹಿಂದೆ ನಾನು ಹಾಗೆ ಇತ್ತು, ಒಬ್ಬಳೇ ಹೋಗೋದು. ಸಂಡೇ ಬಂದು ಡೈಲಿ ಮಂಡೇ ಟು ಸ್ಯಾಟರ್ಡೆ ಆಫೀಸ್ಗೆ ಹೋಗೋದು, ಸಂಡೇ ಬಂದರೆ ಬೆಳಗ್ಗೆ ಲೇಟಾಗಿ ಎದ್ದೇಳೋದು. ಒಂಥರ ಟೈಮ್ ಟೇಬಲ್ ಚೆನ್ನಾಗಿರ್ತಾ ಇತ್ತು. ಎದ್ದು ಹೊರಗಡೆ ಹೋಗಿ ಒಂದು ಯಾವುದಾದ್ರೂ ದರ್ಶಿನಿ ಕೆಫೆಗೆ, ಮನೆ ಹತ್ತಿರ ಇರೋ ಹೋಟ್ಲಿಗೆ ಹೋಗಿ ಎರಡು ಇಡ್ಲಿ ತಿಂದು ಕಾಫಿ ಕುಡ್ಕೊಂಡು ಮನೆಗೆ ಬಂದು ಹೊರಗಡೆ ಎಲ್ಲ ಸ್ವಲ್ಪ ಹಾಗೆ ವಾಕ್ ಮಾಡಿಕೊಂಡು ನೇಚರೆಲ್ಲ ನೋಡಿಕೊಂಡು ಮನೆಗೆ ಬಂದು ಮನೆ ಕೆಲಸ ಮಾಡಿಕೊಂಡು ಸ್ವಲ್ಪ ಟಿವಿ ನೋಡಿಕೊಂಡು ಒಂಥರ ಅದೊಂಥರ ಚೆನ್ನಾಗಿರುತ್ತೆ. ಒಬ್ಬಳೇ ಇರೋದಕ್ಕೂ ತುಂಬ ಇಷ್ಟ ಆಗುತ್ತೆ ನನಗೆ ಅಂತ ಹೇಳ್ತೀನಿ. ಯಾಕೆಂದರೆ ಯಾವುದು ತಲೆನೋವು ಇರಲ್ಲ ರೀ, ಯಾವುದು ಒಂದು ಇದನ್ನೇ ಇರಲ್ಲ, ಇರಿಟೇಟ್ ಇರಲ್ಲ, ಹ್ಯಾಪಿಯಾಗಿರ್ಬೋದು ಅಂತ ಹೇಳ್ತೀನಿ. ಹಿಂಗೆ ಡಬ್ಬಿ ಎಲ್ಲೋಯ್ತಪ್ಪ? ಇವಾಗ ಒಂದು FM ಅಲ್ಲಿ ಸಾಂಗ್ ಬರ್ತಾ ಇತ್ತು, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹಾಗೆ ಬರ್ತಾ ಇತ್ತಲ್ವಾ? ಈ ಥರ ಒಂದೊಂದು FM ಅಲ್ಲಿ ಒಂದೊಂದು ಚೆನ್ನಾಗಿರೋ ಚೆನ್ನಾಗಿರೋ ಹಾಡುಗಳು ಬರ್ತಾ ಇರುತ್ತೆ. ಅಣ್ಣವ್ರ ಹಾಡು, ಆಮೇಲೆ PB Srinivas ಅವರ ಒಂದು ಹಾಡು ಬರ್ತಾ ಇತ್ತು. ಬಿ ಸರೋಜಾ, PB Srinivas, ಯಾವ್ದು ಮೂವಿ ಅದು ಯಪ್ಪ? ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ಬಲವೋ ಪುಣ್ಯದ ಫಲವೋ ಕಾಣೆನು, ನಿಮ್ಮನ ಪಡೆದೆನು, ಹಾ ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ಈ ಹಾಡು ಒಂದು ಬರ್ತಾ ಇತ್ತು. ಆಮೇಲೆ ಇವಾಗ FM of ಮಾಡಿದೆ. ಒಂದು ಸಂಡೇ ಚೆನ್ನಾಗಿರುತ್ತೆ FM ಕೇಳಿಕೊಂಡು, ಆರ್ಜೆಗಳು ಮಾತಾಡೋದನ್ನ ಕೇಳಿಕೊಂಡು, ಕೆಲವೊಂದು ಸಾಂಗ್ಸು ಏನೋ ಒಂದು ಖುಷಿ ಕೊಡ್ತಾ ಇರುತ್ತೆ ಮನಸ್ಸಿಗೆ. ಆಮೇಲೆ ಇವಾಗ ಮತ್ತೆ ಕಾಪಿ ರೈಟ್ ಬರುತ್ತೆ. ನಿಮ್ಮ ಜೊತೆ ಮಾತಾಡಿಕೊಂಡೇ ನಾನು ಇವತ್ತು ಕುಕ್ಕಿಂಗ್ ಮಾಡಬೇಕು, ಅವಲಕ್ಕಿ ನಿಮ್ಮ ಜೊತೆ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಕಡಾಯಿ ಇಟ್ಬಿಟ್ಟು ನಿಂತ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ ಹಾಕಿದ್ರೆ ಕ್ಯಾರೆಟ್ ಒಳ್ಳೇದಲ್ವಾ, ಸಣ್ಣಗೆ ತುರಿದಿದ್ದೀನಿ. ಕರಿಬೇವು ಸೊ ಇಷ್ಟು ಹಾಕಿ ಬಟಾಣಿ, ಹಸಿ ಬಟಾಣಿ ಹಾಕಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅದನ್ನು.
ನನ್ನ ಕೊಲೀಗ್ಸ್ಗೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ನೋಡ್ತಾ ಇದ್ದೀರಾ? ನಿಶಾಗೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನೇಹಾಗೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಮೇಘ ಮೇಘ ಮೇಘಾರಾಣಿ ಮೇಘಾಗೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನು ನನ್ನ ಕೊಲೀಗ್ಸ್ ಇದ್ದಾರೆ, ಅವ್ರೂ ಜಾಗೃತಿ, ಆಮೇಲೆ ಮೈತ್ರೇಯಿ, ಶೀಲಾ ಎಲ್ಲ ಇದ್ದಾರೆ, ಅವ್ರಿಗೂ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಾರಿ ನನಗೆ ಅವರು ಫ್ರೆಂಡ್ಸ್ ಅನ್ನೋದಕ್ಕಿಂತ ಸಿಸ್ಟರ್ ಅನ್ನೋ ಫೀಲಿಂಗೇ ಜಾಸ್ತಿ ಕೊಟ್ಟಿರೋದಿದೆ. ಕೆಲವೊಬ್ರು ತಂಗಿ ಅನ್ನೋದು, ಕೆಲವೊಬ್ರು ಅಕ್ಕ ಅನ್ನೋದು, ಕೆಲವೊಬ್ರು ಒಂದು ನನ್ನ ಮಗಳ ಏಜ್ ಸೇಮ್ ಏಜ್ ಇರೋ ಕೊಲೀಗ್ಸ್ ಎಲ್ಲನೂ ಒಂಥರ ಅವ್ರನ್ನ ಕಂಡ್ರೆ ನನಗೆ ನನ್ನ ಮಗಳ ಜ್ಞಾಪಕ ಬರೋದು. ಅವ್ರಿಗೇನಾದರೂ ನಾನು ನನ್ನ ಬ್ರೇಕ್ಫಾಸ್ಟು ಅವ್ರಿಗೆ ನಾನು ಕೊಡೋದಕ್ಕೆ ಒಂದು ಖುಷಿ ಆಗೋದು, ಅದೊಂಥರ ಒಂಥರ ಚೆನ್ನಾಗಿರುತ್ತೆ. ಇದು ಇವಾಗ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅರಿಶಿನ ಉಪ್ಪು ಹಾಕಬೇಕು. ಪೇಪರ್ ಅವಲಕ್ಕಿಗೆ ನೀರು ಚುಂಪಿಸ್ಬೇಕು. ತುಂಬ ಹೊಟ್ಟೆ ಹಸಿತಾ ಇದೆ, ಹೇಳಬೇಕು ಅಂದರೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಹಾಲು ತೊಗೊಂಬರ್ಬೇಕಾಗಿತ್ತು, ಅದನ್ನು ತರಲಿಲ್ಲ. ಜಾಗರಿ ಪೌಡರ್ ತೊಗೊಂಬರ್ಬೇಕು ಬೆಲ್ಲದ ಟೀ ಮಾಡ್ಕೊಂಡು ಕುಡಿಯೋಕ್ಕೆ. ಸಕ್ಕರೆಗಿಂತ ಬೆಲ್ಲ ಒಳ್ಳೇದಲ್ವಾ? ಯಾವಾಗ ಒಂದ್ಸಾರಿ ಟೀ ಕುಡಿದ್ರೂ ಸಕ್ಕರೆ 2 ಚಮಚ ಸಕ್ಕರೆ ಬದಲು ಬೆಲ್ಲನ ಹಾಕ್ಬಿಟ್ಟು ಕುಡಿದ್ರೆ ಎಷ್ಟು ಒಳ್ಳೇದು. 2 ಸ್ಪೂನು ಶುಗರು ಎಷ್ಟೊಂದು ಕ್ಯಾಲರೀಸ್ ಆಗುತ್ತೆ, ಕ್ಯಾಲರಿ ಕೌಂಟ್ ಮಾಡಿದ್ರೆ. ಕೆಲವೊಬ್ರು ಹೇಳ್ತಾರೆ ಏನು ಡಯಟ್ ಮಾಡೋದು, ಎಲ್ಲ ತಿನ್ನಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಕೆಲಸ ಯಾವಾಗಲೂ ನಾನು ಜಾಸ್ತಿನೇ ಮಾಡ್ತಾ ಇರ್ತೀನಿ. ಇವಾಗ ಹೇಗಾಗಿದೆ ಅಂದರೆ ಫಸ್ಟು ಅಂದರೆ ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್, ನಮ್ಮ ಹೈಟಿಗೆ ಸರಿಯಾಗಿ ವೆಯ್ಟ್ ಕೂಡ ಇರಬೇಕು. ಸೊ ಆ ಥರ, ಸೊ ಬೋನ್ ವೆಯ್ಟು, ಆಮೇಲೆ ಮಸಲ್ಸ್ ವೆಯ್ಟು ಇದೆಲ್ಲನೂ ಇರುತ್ತಲ್ವ. ಕೆಲವೊಂದು ಸಾರಿ ಅಂದ್ಕೊಳ್ತೀನಿ ನೋಡಿ, ಇವಾಗ ನಾನು ಇವತ್ತು ಸಂಡೇ ಆರಾಮ್ಸೆ ಸ್ವಿಮ್ಮಿಂಗ್ ಹೋಗ್ಬೇಕಂತ ನೆನೆಸ್ಕೊಳ್ತಾ ಇದ್ದೀನಿ. ಸ್ವಿಮ್ಮಿಂಗ್ ಹೋಗಬೇಕು. ಇಲ್ಲೇ ಮನೆ ಹತ್ರ ಒಂದು ಸ್ವಿಮ್ಮಿಂಗ್ ಇದೆ. ಎಷ್ಟು ಮೋಸ ಅಂದರೆ ಅದಿರೋದೇ ಚಿಕ್ಕ ಸ್ವಿಮ್ಮಿಂಗ್ ಪೂಲು, ಅಲ್ಲೇನೋ ಒಂದು 8 ಫೀಟ್ವರೆಗೂ, 7-8 ಫೀಟ್ವರೆಗೂ ಇದೆ, 10 ಫೀಟ್ ಇಲ್ಲ, 7 ಫೀಟೋ 8 ಫೀಟೋ ಇದೆ ಅಷ್ಟೇ ಡೀಪು. ಉಪ್ಪು ಹಾಕಿದ್ನ ನಾನು? ತಿಂದು ನೋಡ್ತೀನಿ, ಯಾವುದಕ್ಕೂ ಹಾಕಿಲ್ಲ. ಮತ್ತು ಆಮೇಲೆ ನಿಮ್ಮ ಹತ್ರ ಮಾತಾಡ್ಕೊಂಡು 2 ಸಾರಿ ಆಗ್ಬಿಟ್ರೆ ನಾನೇ ತಿನ್ನಬೇಕು, ಮಾಡಿದ್ದುಣ್ಣ ಮಾರಾಯ ಅಂತ. 8 ಫೀಟ್ ಇದೆ. ಎಷ್ಟು ತಗೊಂತಾರೆ ಗೊತ್ತಾ? ಒನ್ ಟೈಮ್ ಹೋದಾಗ 150 ಅಂತಾರೆ, ಇನ್ನೊಂದು ಟೈಮ್ ಹೋದಾಗ 200 ಅಂತ ಹೇಳ್ತಾರೆ, ಮತ್ತೊಂದು ಟೈಮ್ ಹೋದಾಗ 300. ಒಂದು ಸಾರಿ ಸ್ವಿಮ್ಮಿಂಗ್ 45 ಮಿನಿಟ್ಸ್ 1 ಅವರ್ ಸ್ವಿಮ್ಮಿಂಗ್ ಮಾಡ್ಕೊಂಡ್ ಬರೋದಕ್ಕೆ 300 200 ಹೇಳ್ತಾರೆ. ಇಲ್ಲ ಮನೆ ಹತ್ರ ಇದೆ ಒಂದು ಸ್ವಿಮ್ಮಿಂಗ್ ಪೂಲ್, ಅಲ್ಲಿ ಬ್ಯಾಡ್ಮಿಂಟನ್ ಕ್ಲಬ್ಬು ಎಲ್ಲನೂ ಇದೆ. ಸೊ ಯಾವುದಕ್ಕಾದ್ರೂ ನಾವು ಮೆಂಬರ್ಶಿಪ್ ತೊಗೊಂಡು ಬ್ಯಾಡ್ಮಿಂಟನ್ನ ಹೋಗ್ಬೋದು, ಮತ್ತು ಚೆಸ್ ಅದು ಇದು ಎಲ್ಲ ಗೇಮ್ಸ್ ಎಲ್ಲ ಇರುತ್ತೆ. ತುಂಬ ಸ್ಟೂಡೆಂಟ್ಸು ಅವ್ರ ಪೇರೆಂಟ್ಸ್ ಜೊತೆ ಎಲ್ಲ ಮಕ್ಕಳು ಎಲ್ಲ ಬಂದು, ನನ್ನ ಮಕ್ಕಳು ಏಜ್ ಅವರೆಲ್ಲ ಆಡ್ತಾ ಇರ್ತಾರೆ.
ಆಮೇಲೆ ಇನ್ನೊಂದು ಸ್ವಲ್ಪ ಅಲ್ಲಿ ಇನ್ನೊಂದು ಯಲಚೇನಹಳ್ಳಿನಲ್ಲಿ ಆ ಕಡೆ ಒಂದು ಇದೆ ಸ್ವಿಮ್ಮಿಂಗ್ ಪೂಲು. ಅಲ್ಲಿ ನನ್ನ ಮಕ್ಕಳಿಗೆ ನಾನು ಯಾವಾಗಲೂ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಮಕ್ಳಿಗೆ ಫುಲ್ ಸ್ವಿಮ್ಮಿಂಗ್ ಚೆನ್ನಾಗಿ ಬರುತ್ತೆ. ಅವ್ರು ಚಿಕ್ಕವರಿದ್ದಾಗಿಂದಲೂ ಎವ್ರಿ ಸಮ್ಮರ್ ಕ್ಯಾಂಪಿಗೆ ಸ್ವಿಮ್ಮಿಂಗ್ ಹಾಕ್ಬಿಡೋದು, ಲೇಜಿ ಆಗಬಾರ್ದು ಅಂತ ಎಬ್ಸಿ ಎಬ್ಸಿ ಕರ್ಕೊಂಡು ಹೋಗೋದು. ಅರ್ಲಿ ಬೆಳಗ್ಗೆನೆ 7 ಗಂಟೆಗೆ ಕರ್ಕೊಂಡು ಹೋಗಬೇಕು. ಏನೋ ಒಂದು ಸ್ವಲ್ಪ ಏನಾದರೂ ಬ್ರೆಡ್ ಟೋಸ್ಟು ಆ ಥರ, ಇಲ್ಲ ಮಾಲ್ಟು, ಇಲ್ಲ ಏನಾದರೂ ಬಿಸ್ಕೆಟು ಆ ಥರ ಕೊಟ್ಬಿಟ್ಟು ಲೈಟ್ ಬ್ರೇಕ್ಫಾಸ್ಟ್ ಇರಬೇಕು. ಹೆವಿ ಬ್ರೇಕ್ಫಾಸ್ಟ್ ತಿಂದು ಸ್ವಿಮ್ಮಿಂಗ್ ಮಾಡಬಾರ್ದು. ಸೊ ಹೋಗೋಗಿಂದ ಅರ್ಧ ಗಂಟೆ ಮುಂಚೆ ಬಿಫೋರು ಏನಾದರೂ ಬ್ರೆಡ್ ಟೋಸ್ಟು ಆ ಥರ ಕೊಟ್ಟು ಅವ್ರಿಗೆ ಕರ್ಕೊಂಡು ಹೋಗಿ ಸ್ವಿಮ್ಮಿಂಗ್ 1 ಅವರ್ ಮಾಡಿಸ್ಕೊಂಡು ಮನೆಗೆ ಬಂದರೆ ಫುಲ್ ಟಯರ್ಡ್ ಆಗಿಬಿಡೋರು. ಅಂದರೆ ಹೇಗಿರುತ್ತೆ ಅಂದರೆ ಸ್ವಿಮ್ಮಿಂಗಿಂತ ಮೆಡಿಟೇಷನ್ನು, ಸ್ವಿಮ್ಮಿಂಗಿಂತ ಒಂದು ಒಳ್ಳೆ ಎಕ್ಸಸೈಸ್ ಇಲ್ಲ ಅಂತ ಹೇಳ್ತೀನಿ. ಸೊ ಆ ಥರ ಅದರಿಂದ ಮಕ್ಕಳಿಗೆ ಹೈಟ್ ಜಾಸ್ತಿ ಗ್ರೋತ್ ಆಗುತ್ತೆ, ಬೋನ್ಗಳಿಗೆ ಚೆನ್ನಾಗಿ ಒಂದು ಮಸಲ್ಸ್ಗೆ ಬೋನ್ಗೆ ಒಂದು ಇದು ಇರುತ್ತೆ, ಹೆಲ್ದಿ ಆಗಿರ್ತಾರೆ ಸ್ವಿಮ್ಮಿಂಗ್ ಮಾಡೋದ್ರಿಂದ. ವಿಂಟರು ರೇನಿ ಬೇಡ, ಸಮ್ಮರ್ ಸೀಸನಲ್ಲಿ ಹೋಗ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸಮ್ಮರಲ್ಲಿ ಮಕ್ಕಳಿಗೆ ಎವ್ರಿ ಸಮ್ಮರಲ್ಲಿ ಹಾಕ್ಬಿಡ್ಬೇಕು, ತಲೆನೇ ಕೆಡಿಸ್ಕೊಳ್ಬಾರ್ದು. ಸ್ವಿಮ್ಮಿಂಗ್ ಹೋಗಲಿ, ಸ್ವಿಮ್ಮಿಂಗ್ ಅದರಿಂದ ಎಷ್ಟು ಒಂದು ಬೆನಿಫಿಟ್ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ. ಸೊ ಅವ್ರನ್ನ ಕಳಿಸಿ ನಾನು ಸ್ವಲ್ಪ ದಿವಸ ನೋಡ್ಕೊಂಡು ಕೂತ್ಕೊಂಡೆ ಎಲ್ಲ ಪೇರೆಂಟ್ಸ್ ಜೊತೆ. ಅಲ್ಲೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಸುತ್ತಲೂ ಎಲ್ಲ ಇದು ಇರುತ್ತಲ್ವ, ಜಗಲಿ ಥರ ಇರುತ್ತೆ, ಅಲ್ಲಿ ಕೂತ್ಕೊಳ್ತಾ ಇದ್ವಿ. ಆಮೇಲೆ ಅವರೂ ಮತ್ತು ಪೇರೆಂಟ್ಸ್ನು ಅವ್ರೂ ತಾಯಿಗಳೂ ಅವರೂ ಸೇರ್ಕೊಂಡ್ಬಿಟ್ರು ಸ್ವಿಮ್ಮಿಂಗ್ಗೆ. ಸೊ ನಾನು ನೀವು ಸೇರ್ಕೊಳ್ಳಿ ಅಂತ ನನಗೂ ಹೇಳಿದ್ರು ಪೇರೆಂಟ್ಸು. ನನಗೆ ಸ್ವಿಮ್ಮಿಂಗ್ ನೀರಲ್ಲಿ ಹೇಗೆ ಫ್ಲೋಟ್ ಆಗತ್ತಾ, ಫ್ಲೋಟ್ ಹೇಗೆ ಆಗ್ತಾರೆ ಇವರೆಲ್ಲನೂ, ಹೇಗೆ ಫ್ಲೋಟ್ ಆಗಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿಕೊಂಡು ನನ್ನ ಮಕ್ಕಳು ಸ್ವಿಮ್ಮಿಂಗ್ ಮಾಡೋದನ್ನು ನೋಡ್ಕೊಂಡಿರ್ತಾ ಇದ್ದೆ. ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರಾ ಇಲ್ವಾ, ಇಲ್ಲ ಮಧ್ಯೆ ಮಧ್ಯೆ ಸ್ಟಾಪ್ ಮಾಡಿ ಅಂದರೆ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಮತ್ತೆ ಮೂವ್ ಆಗ್ತಾ ಇದ್ದಾರಾ, ಡೀಪ್ ಪೂಲಲ್ಲಿ ಹೋಗ್ತಾ ಇದ್ದಾರಾ ಇಲ್ವಾ, ಡೈವ್ ಹೊಡಿಯೋಕೆ ಬರ್ತಾ ಇಲ್ವಾ, ಕೋಚ್ ಹೇಳಿದ್ದನ್ನು ಸರಿಯಾಗಿ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಇದನ್ನೆಲ್ಲ ನಾನು ಗಮನಿಸ್ಕೊಳ್ತಾ ಇದ್ದೆ. ಮನೆಗೆ ಬಂದಮೇಲೆ ಮತ್ತೆ ನಾನು ಕ್ಲಾಸ್ ತೊಗೊಳ್ತಾ ಇದ್ದೆ. ಅವ್ರು ಹೇಳ್ದಂಗೆ ಮಾಡಬೇಕು, ಕೋಚ್ ಏನು ಹೇಳ್ತಾರೆ ಅವ್ರು ಕೇಳಬೇಕು, ಭಯ ಪಡಬಾರ್ದು, ಅವ್ರು ಇರ್ತಾರೆ ತಾನೇ ಅಲ್ಲಿ ನೋಡ್ಕೊಳ್ಳೋದಕ್ಕೆ, ಕೋಚ್ ಎಲ್ಲ ಗೈಡ್ ಮಾಡ್ತಾರೆ. ಭಯ ಪಟ್ಟರೆ ಭಯನೇ ಇರುತ್ತೆ ಯಾವಾಗ್ಲೂ. ಸೊ ಅದೆಲ್ಲ ಅವ್ರಿಗೆ ಮತ್ತೆ ಮನೆಗೆ ಬಂದು ಕ್ಲಾಸ್ ತೊಗೊಂಡು ಬೈತಾ ಇದ್ದೆ ನಾನು. ಸೊ ಆಮೇಲೆ ನಾನು ಸೇರಿಕೊಂಡೆ. ಫಸ್ಟು 5 ಫೀಟು ಪೂಲಲ್ಲಿ ಇದು ಏನೋ ಸ್ವಿಮ್ಮಿಂಗ್ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಹೋಗ್ತಾ 6 ಬರುತ್ತೆ, ಸ್ವಲ್ಪ ಮುಂದೆ 7, ಆಮೇಲೆ 8, ಆಮೇಲೆ 10. 10 ಡೀಪ್ ಇರುತ್ತೆ ಅದು, ನೋಡಿದ್ರೆ ಬಾವಿ ಥರ ಭಯ ಆಗ್ಬಿಡುತ್ತೆ ಅದು. ಯಾಕೆಂದರೆ ಇಷ್ಟು ಕ್ರಿಸ್ಟಲ್ ಕ್ಲಿಯರ್ ಇರುತ್ತಲ್ಲ ಕ್ಲೋರಿನ್ ವಾಟರ್, ಅದು ಫುಲ್ಲು ಟೈಲ್ಸ್ ಎಲ್ಲ ಕಾಣಿಸುತ್ತೆ, ಅಲ್ಲಿ ಇರೋ ಟೈಲ್ಸ್ಗಳೆಲ್ಲನೂ ಕಾಣಿಸುತ್ತೆ, ಡೀಪ್ ಪೂಲಲ್ಲಿರೋ ಟೈಲ್ಸ್ ಎಲ್ಲ. ಮತ್ತೆ ಇದ್ರ ಮೇಲೆ ಡೈವ್ ಹೊಡೆಯೋದೆಲ್ಲ ಇರುತ್ತೆ. ಕೊನೆಗೆ ನನಗೆ ಅಂದ್ಕೊಂಡಿರಲಿಲ್ಲ ನಾನು ಸ್ವಿಮ್ಮಿಂಗ್ ಕಲ್ತ್ಕೊಳ್ತೀನಿ ಅಂತ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲೂ ನನಗೆ ಯಾವತ್ತೂ ಸ್ವಿಮ್ಮಿಂಗ್ ಬಾವಿಗೆ ಅಲ್ಲೆಲ್ಲ ಅದೆಲ್ಲ ಬಾವಿಗೆಲ್ಲ ಹೋಗ್ತಾರಲ್ಲ, ಅದೇನೋ ಬೆಂಡೆಲ್ಲ ಕಟ್ಕೊಂಡು ಬೆನ್ನಿಗೆ ಹಳ್ಳಿನಲ್ಲಿ, ಅದನ್ನು ಹೋಗಿರಲಿಲ್ಲ. ನಮ್ಮ ಅಣ್ಣಂದ್ರು ಹೋಗ್ತಾಯಿದ್ರು, ಅವ್ರ ಗಂಡು ಮಕ್ಕಳು ಅವ್ರು ಹೋಗ್ತಾಯಿದ್ರು, ನಾವು ಹೆಣ್ಮಕ್ಳು ಮನೆಯಲ್ಲಿ ಕಳಿಸ್ತಾ ಇರ್ಲಿಲ್ವಲ್ಲ, ಎಲ್ಲ ಗಂಡ್ಮಕ್ಳು ಗಂಡ್ಮಕ್ಳು ಹಳ್ಳಿನಲ್ಲಿರೋರು ಎಲ್ಲರೂ ಹೋಗಿ ಬಾವಿನಲ್ಲಿ ಜಂಪ್ ಹೊಡೆದು ಹೊಡೆದು ಬರ್ತಾರೆ. ಸೊ ನಮಗೆ ಆಮೇಲೆ ನನಗೆ ಇಲ್ಲಿ ನನ್ನ ಮಕ್ಕಳ ಜೊತೆನಲ್ಲಿ ನಾನು ಸ್ವಿಮ್ಮಿಂಗ್ ಕಲ್ತ್ಕೊಂಡೆ ಅಂತ ಒಂದು ತುಂಬ ಖುಷಿ ಆಗುತ್ತೆ ನನಗೆ. ಅದು ಮಾತ್ರ ತುಂಬ ಖುಷಿ. ಇವಾಗಲೂ ಎವ್ರಿ ಸಂಡೇ ಬಂದರೆ ಪಬ್ಲಿಕ್ ಬ್ಯಾಚ್ ಇರುತ್ತೆ, ಹೋಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರಬೇಕು. ಅಲ್ಲಿ ಏನಂದರೆ ಇಲ್ಲಿ ಇರೋದು ಸ್ವಲ್ಪ ದೂರ ಇರೋದೇನಿದೆ ಅಂದರೆ 1-2 ಕಿಲೋಮೀಟರ್ ಇರೋದು, ಅದು ಬರೀ 100 ರುಪೀಸ್ ಪಬ್ಲಿಕ್ ಬ್ಯಾಚ್. ಮತ್ತು ಫುಲ್ ಒನ್ ಮಂತ್ ಹೋದರೆ ಒಂದು 3000 ಆ್ಯಂಡ್ 4000 ಇರ್ಬೋದು, 3500 ಏನಾದರೂ ಇರ್ಬೋದು. ಒನ್ ಮಂತ್ ಫುಲ್ಲು ಕಂಟಿನ್ಯೂ ಆಗಿ ನಾವು ವಿದೌಟ್ ನಮಗೇನು ಕೋಚ್ ಬೇಡ, ನಾವೇ ಸ್ವಿಮ್ ಮಾಡ್ಕೊಂಡು ಬರ್ತೀವಿ ಅಂದರೆ 3000, 3500 ಇರುತ್ತೆ. ಕೋಚ್ ಇದ್ರೇ ಬೇರೆ ಫೀಸ್ ಇರುತ್ತೆ. ಸೊ ಟೈಮಿಂಗ್ ಎಲ್ಲ ಇರುತ್ತೆ. ಲೇಡೀಸ್ ಬ್ಯಾಚೇ ಸಪ್ರೇಟ್ ಇರುತ್ತೆ. ಪಬ್ಲಿಕ್ ಬ್ಯಾಚ್ ಅಂದರೆ ಪಬ್ಲಿಕ್ ಬ್ಯಾಚಲ್ಲೂ ಎಲ್ಲ ತುಂಬ ಅಂದರೆ ಡೀಸೆಂಟ್ ಪೀಪಲ್ ಎಲ್ಲ, ಅವ್ರ ಹೆಂಡತಿ ಗಂಡ ಹೆಂಡತಿ ಕಪಲ್ಸು ಬರೋರು ಇರ್ತಾರೆ, ಮತ್ತು ಮಕ್ಕಳನ್ನು ಕರ್ಕೊಂಡು ಬರೋರು ಇರ್ತಾರೆ. ಸೊ ಸ್ವಲ್ಪ ಏನು ಅಂದರೆ ರಶ್ ಏನಿರಲ್ಲ, ದೊಡ್ಡ ಪೂಲ್ ಇದೆ ಅಲ್ಲಿ, ಕಾಂಪಿಟೇಟರ್ಸ್ ಎಲ್ಲ ಬರ್ತಾರೆ. ಸ್ಟೇಟ್ ಲೆವೆಲ್ ಕಾಂಪಿಟೇಟರ್ ಮಕ್ಕಳು ಅಂದರೆ ಲೈಕ್ ಒಂದು 16 ಇಯರು 18 ಇಯರ್ಸ್ ಚಿಲ್ಡ್ರನ್ ಏನಿರ್ತಾರೆ, 14, 15, 16, 17 ಇಯರ್ಸ್ ಚಿಲ್ಡ್ರನ್ ಏನಿರ್ತಾರೆ, ಅವರೆಲ್ಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಗೆ ಹೋಗ್ತಿರ್ತಾರಲ್ಲ, ಅವ್ರಿಗೆಲ್ಲ ಕೋಚಿಂಗ್ ಎಲ್ಲ ಇರುತ್ತೆ. ಒಳ್ಳೆ ಚೆನ್ನಾಗಿದೆ ಮಾತ್ರ, ಸೂಪರ್ ಅಂದರೆ ಸೂಪರ್ ಆಗಿದೆ. ತುಂಬ ಡೀಸೆಂಟು, ತುಂಬ ಸೆಕ್ಯೂರಿಟಿ ಇದೆ. ಆರಾಮ್ಸೆ ಯಾವ ಲೇಡೀಸ್, ಯಾವ age ladies, even 60 years ladies ಕೂಡ ಹೋಗಿ ಮಾಡೋದಕ್ಕೆ ಸೆಕ್ಯೂರಿಟಿ ಇದೆ ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ. ಅದು ಇಂಡೋರ್ ಇದೆ, ಇಂಡೋರ್ ಇದೆ. ಇಲ್ಲಿ ಮನೆ ಹತ್ರ ಇರೋದು ಇದು ಇಂಡೋರ್ ಇದೆಯಪ್ಪ, ಇದೆ ಚಿಕ್ಕ ಪೂಲ್ ಇದೆ. ಅಲ್ಲೇನು ಅಯ್ಯೋ ಏನು ಅದು 200, 300. ಅಲ್ಲಿ ಯಾರು ನೋಡ್ಕೊಳ್ಳೋರು ಸರಿಯಾಗಿದ್ದಾರೋ ಇಲ್ವೋ, ಯಾರ್ಯಾರೋ ಬಂದು ಕೂತ್ಕೊಳ್ತಾರೆ ಅಲ್ಲಿ. ಇದು ರಿಸೆಪ್ಷನಲ್ಲಿ, ಫ್ರಂಟ್ ಆಫೀಸಲ್ಲಿ ಕೂತ್ಕೊಂಡು ಅವ್ರಿಗೇನು ಇಷ್ಟನೋ ಅಷ್ಟು ಅಮೌಂಟ್ ಹೇಳ್ತಾನೆ ಇರ್ತಾರೆ. ಇದೊಂದು ಬೇಜಾರಾಗುತ್ತೆ. ನೋಡೋಣ, 11 ಫೋನ್ ಮಾಡಿ ಕೇಳ್ತೀನಿ ಇದೆಯಾ ಅಂತ. ಇದ್ದರೆ ಒಂದು ರೌಂಡ್ ಹೋಗಿ ಬರ್ತೀನಿ ಸ್ವಿಮ್ಮಿಂಗ್ಗೆ, ನೋಡೋಣ ಏನಾಗುತ್ತೋ. ಆಮೇಲೆ ಇನ್ನೊಂದೇನೆಂದರೆ, ಮೊದಲೆಲ್ಲ ಸ್ವಲ್ಪ ಶೂಟ್ ಮಾಡ್ಕೊತಾ ಇದ್ವಿ. ಅದೇ 2 ಕಿಲೋಮೀಟರ್ ದೂರ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಿಮ್ಮಿಂಗು ನಾವು ಮಾಡ್ತಾಯಿದ್ರೆ ಯಾರಾದರೂ ನಮ್ಮ ಮಕ್ಕಳು ಹಸ್ಬೆಂಡು ಶೂಟ್ ಮಾಡ್ಬೋದಾಗಿತ್ತು. ಬಟ್ ಇವಾಗ ಏನೋ ಸ್ವಲ್ಪ ಏನೇನೋ ಇದು ಆಗಿರೋದ್ರಿಂದ ಶೂಟಿಂಗ್ ಮಾಡೋ ಹಾಗೆ ಇಲ್ಲ. ಇಂಡೋರ್ ಒಳಗಡೆ ನಾವು ಎಂಟ್ರಿ ಹೋದ್ಮೇಲೆ, ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಹೋದ್ಮೇಲೆ ಯಾವುದು ಶೂಟಿಂಗ್ ಮಾಡೋಂಗಿಲ್ಲ. ಮೊಬೈಲ್ ಇಟ್ಕೊಂಡು ಯಾರ್ದು ತೆಗಿಯಂಗಿಲ್ಲ. ಯಾಕೆಂದರೆ ಬೇರೆ ಲೇಡೀಸ್ ಎಲ್ಲ ಇರ್ತಾರಲ್ವ, ಅವ್ರಿಗೆ ಡಿಸ್ಕಂಫರ್ಟ್ ಆಗುತ್ತೆ, ಯಾಕೆ ಶೂಟ್ ಮಾಡ್ತಾ ಇದ್ರೆ ಏನೇನೋ ಈ ಥರದ್ದೆಲ್ಲ ಒಂದು ಇದು ಬರುತ್ತಲ್ವ. ಈಗ ನಾನೇ ಸ್ವಿಮ್ ಮಾಡ್ತಾ ಇರ್ತೀನಿ, ಬೇರೆ ಯಾರೋ ಶೂಟಿಂಗ್ ಮಾಡ್ತಾ ಇರ್ತಾರೆ, ಅವ್ರ ಹೆಂಡ್ತಿದು ಮಕ್ಳದ್ದು ಶೂಟಿಂಗ್ ಮಾಡ್ತಾ ಇರ್ತಾರೆ. ಸೊ ನನಗೆ ಇರ್ಸು ಮುರ್ಸು ಇರಿಟೇಟ್ ಆಗುತ್ತೆ. ಸೊ ನಾನು ಕಂಪ್ಲೇಂಟ್ ಮಾಡ್ತೀನಿ. ಈ ಥರ ಎಲ್ಲ ಆಗ್ಬಿಟ್ಟು ಇವಾಗ ಅಲ್ಲಿ ಅಲೋ ಇಲ್ಲ ಶೂಟಿಂಗ್ಗೆ. ಮೊಬೈಲ್ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡೋ ಹಾಗಿಲ್ಲ.
ಹೊರಗಡೆ ಮಾತ್ರ, ಹೊರಗಡೆವರೆಗೂ ಶೂಟ್ ಮಾಡ್ಕೊಳ್ಬೋದು. ಸೊ ನಾನು ಸ್ವಲ್ಪ ಕಲ್ತಿದ್ದೀನಪ್ಪ, ಏನೋ ಪರವಾಗಿಲ್ಲ. ಅದು ಒಂದು ಸ್ವಿಮ್ ಮಾಡಿದ್ರೆ ತುಂಬ ಪೀಸ್ ಅನಿಸುತ್ತೆ, ಶಾಂತಿ ಅನಿಸುತ್ತೆ, ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಎಷ್ಟೇ ಟೆನ್ಷನ್ ಇದ್ದರೂ ಪೀಸ್ಫುಲ್ಲಾಗಿರೋದು ಒಂದೇ ಒಂದರಲ್ಲಿ, ಸ್ವಿಮ್ಮಿಂಗ್ ಮಾಡೋದ್ರಲ್ಲಿ ಅಂತ ಹೇಳ್ತೀನಿ. ನೀವೇನು ಹೇಳ್ತೀರಾ? ನಿಮ್ಮ ಹತ್ರ ಮಾತಾಡಿಕೊಂಡು ಒಗ್ಗರಣೆನೇ ರೆಡಿ ಆಯಿತು ಇವತ್ತು. ಪೇಪರ್ ಒಳಗೆ ತಾನೇ ಇದೆ, ಚೆನ್ನಾಗಿದೆ. ಒಬ್ಳಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಬೌಲ್ ಅಷ್ಟಾದರೆ ಸಾಕು. ಸೊ ಏನಾದರೂ ಒಂದು ಖುಷಿ ಕೊಡೋ ಥರ ಒಂದು ಏನಾದರೂ ಒಂದು ಇರಬೇಕಲ್ವ. ಯಾವಾಗಲೂ ಬೋರಿಂಗ್, ಅದೇ ಕುಕ್ಕಿಂಗ್ ಮಾಡೋದು, ಅದೇ ಆಫೀಸು, ಅದೇ ಮನೆ, ಅದೇ TV, ಅದೇ ಮೊಬೈಲು ಅಂದರೆ ಬೇಜಾರು ಯಾವಾಗಲೂ. ಅದಕ್ಕೇ ಒಂದು ಲೇಡೀಸ್ಗೆ ಆ್ಯಕ್ಟಿವಿಟಿ ಇರಬೇಕು. ಒಂದು ಫುಟ್ಬಾಲು ಇಲ್ಲ ಏನಾದರೂ ಬ್ಯಾಡ್ಮಿಂಟನ್ ಗೇಮ್ ಆಡೋ ಮೆಂಬರ್ಸ್ ತಗೊಂಡು, ಮೆಂಬರ್ಶಿಪ್ ತಗೊಂಡು ಕ್ಲಬ್ಗೆ ಸೇರ್ಕೊಳ್ಳೋದು, ಇಲ್ಲ ಏನು ಸ್ವಿಮ್ಮಿಂಗ್ ಹೋಗೋದು, ಏನಾದರೂ ಒಂದು ಆ್ಯಕ್ಟಿವಿಟಿ ಇರಬೇಕು, ಅವಾಗಲೇ ಖುಷಿ ಕೊಡುತ್ತೆ ಅಂತ ನನ್ನ ಅಭಿಪ್ರಾಯ. ಸಕ್ಕರೆ ಪುಡಿ ಇಲ್ಲ ಸಕ್ಕರೆ ಹಾಕಬೇಕು. ಎಲ್ಲೋಯ್ತು ಶುಗರ್? ಸ್ವಲ್ಪನೇ ಕಳಿಸ್ಕೊಡ್ತೀನಿ. ಲೈಟಾಗಿ ನಾವು ಇವಾಗ ಹೋಗ್ತಾ ಇದ್ದೀವಿ ಸ್ವಿಮ್ಮಿಂಗ್ಗೆ ಅಂದರೆ ಅರ್ಧ ಗಂಟೆ ಬಿಫೋರ್ ಲೈಟಾಗಿ ಏನಾದರೂ ರಾಗಿ ಮಾಲ್ಟು ಇಲ್ಲ ಏನಾದರೂ ಬ್ರೆಡ್ ಟೋಸ್ಟು ಏನಾದರೂ ಈ ಥರ. ಖಾಲಿ ಹೊಟ್ಟೆಲ್ ಹೋದ್ರೆ ಆಗಲ್ಲ, ಸುಸ್ತಾಗ್ಬಿಡುತ್ತೆ, ಸ್ವಿಮ್ ಮಾಡೋಕ್ಕೆ ಆಗಲ್ಲ. ಖಾಲಿ ಹೊಟ್ಟೆನಲ್ಲಿ ಸ್ವಿಮ್ಮಿಂಗ್ ಯಾವತ್ತೂ ಹೋಗಬಾರ್ದು. ಬಿಫೋರ್ ಅರ್ಧ ಗಂಟೆ ಏನಾದರೂ ತಿಂದ್ಬಿಟ್ಟು ಕಾಫಿ ಗೀಫಿ ಕುಡಿದು, ಕೋಲ್ಡ್ ಇರುತ್ತಲ್ವ ಅದು ಇಂಡೋರ್ ವಾಟ್ರು ಬೆಂಗಳೂರಲ್ಲಿ, ಅಯ್ಯಪ್ಪ ಫ್ರಿಜ್ ವಾಟ್ರ್ ಇದ್ದಂಗೆ ಇರುತ್ತೆ. ಈಗ ನೋಡಿ, ಈಗ ಬೆಳಗ್ಗೆ ತಂಪಾಗಿದೆ ವಾತಾವರಣ. ಈ ಟೈಮಲ್ಲಿ ಹೋದರೆ full freeze freeze cold, chill cold ಇರುತ್ತೆ ಅದು ನೀರು. ಐಸ್ ಕ್ರೀಮ್ ನೀರು ಇರುತ್ತಲ್ಲ ಹಂಗಿರುತ್ತೆ. ಅದಕ್ಕೇ 11 ಗಂಟೆಗೆ ಹೋದ್ರೂ ಇರುತ್ತೆ, ಇಂಡೋರ್ ಅಲ್ವಾ, ಇಂಡೋರಲ್ಲಿ ತಣ್ಣಗಿರುತ್ತೆ ಅದು ತುಂಬ ವೆದರು. ಅದಕ್ಕಾಗಿಯೇ ನೋಡೋಣ ಏನು ಯಾವಾಗ ಹೋಗ್ತೀನೋ ಏನು ಮಾಡ್ತೀನಿ. ಇವ್ರು ಹೇಳಿದ್ರೆ ನಾನು 1 ಮಂತ್ ಹೋಗ್ಬಿಡ್ತೀನಿ ಸ್ವಿಮ್ಮಿಂಗ್ಗೆ ಅಂದರೆ ಏನು ಮಾಡೋದು.
ಸ್ವಲ್ಪ ನೀರು ಈ ಥರ ಚಿಮುಕಿಸ್ಬೇಕು. ಈ ಥರ ಪೋಹಾಗೆ ನೀರು ಚಿಮುಕಿಸ್ಬೇಕು ನೋಡಿ. ಇದು ಒಗ್ಗರಣೆ. ಓಂ ನಮಃ ಶಿವಾಯ. ಒಗ್ಗರಣೆ ಮಾಡಿಟ್ಟಿದ್ದೀನಿ. ಇವಾಗ ಲೆಮನ್ ಜ್ಯೂಸ್ ಹಾಕಿದೆ, ಸ್ವಲ್ಪ ಸಕ್ಕರೆನೂ ಹಾಕಿದ್ದೀನಿ. ಇದನ್ನೇನು ಬಿಸಿ ಮಾಡೋಷ್ಟಿಲ್ಲ, ಇದು ಪೇಪರ್ ಅವಲಕ್ಕಿ ಅಲ್ವಾ. ಸೊ ಉಪ್ಪು, ಅರಿಶಿನ ಎಲ್ಲ ಹಾಕಿದ್ದೀನಿ. ತೆಗೆದ್ಬಿಟ್ಟು ಹಿಂಗೆ ಹಾಕೋದು ಅಷ್ಟೇ. ಅದಕ್ಕೆ ಎಷ್ಟು ಒಗ್ಗರಣೆ ಬೇಕೋ ಅಷ್ಟು ಮಿಕ್ಸ್ ಮಾಡೋದು. ಮಹಾರಾಷ್ಟ್ರನಲ್ಲೆಲ್ಲ ಎಷ್ಟು ಫೇಮಸ್ ಗೊತ್ತಾ ಇದು? ಇದು ಸ್ಟ್ರೀಟ್ ಫುಡ್ ಕೂಡ ಇದು. ಸ್ಟ್ರೀಟಲ್ಲಿ ಇವಾಗ ಹೋಟ್ಲೆಲ್ಲ, ಸ್ಟ್ರೀಟ್ ಹೋಟ್ಲೆಲ್ಲ ಇಟ್ಟಿರ್ತಾರಲ್ವ, ಚಿಕ್ಕ ಚಿಕ್ಕ ಗಾಡಿ ಹೋಟ್ಲು, ಸ್ಟ್ರೀಟ್ ಸೈಡ್ ಫುಡ್ ಇರುತ್ತಲ್ವ, ಪೋಹ, ಆಮೇಲೆ ಇನ್ನೊಂದೇನು ದಾಬೇಲಿ, ಪಾವ್ ಭಾಜಿ, ವಡಾಪಾವು, ದಾಬೇಲಿ, ಆಮೇಲೆ ಪೋಹ ಅಂತೂ ಮಸ್ಟ್ ಆ್ಯಂಡ್ should ಮಹಾರಾಷ್ಟ್ರನಲ್ಲಿ ಇದ್ದೇ ಇರುತ್ತೆ. ಕೋಲ್ಹಾಪುರ ಆಯಿತು, ಪೂಣಾ ಆಯಿತು, ಆಮೇಲೆ ಇನ್ನೊಂದೇನು, ಇನ್ನೊಂದು ಯಾವ ಪೋಹ, ಈ ಪೋಹ ಆಯಿತು, ಇನ್ನೊಂದೇನದು ಏನೋ ಇದೆ ಅಲ್ಲಪ್ಪ, ಮರ್ತೋಯ್ತು ನೋಡಿ. ಸಾಬುದಾನ ವಡ, ಸಾಬುದಾನ ಕಿಚಡಿ, ಅದು ಅಷ್ಟೇ ತುಂಬ ಫೇಮಸ್. ಇಲ್ಲಿ ಇಡ್ಲಿ, ವಡ, ಪೊಂಗಲ್ ಹೆಂಗೆ ತಿಂತಾರೋ ಅಲ್ಲಿ ಹಾಗೆ ಮಹಾರಾಷ್ಟ್ರನಲ್ಲಿ. ತಾಲಿಪೀಟು ಇರುತ್ತೆ, ಸ್ಟ್ರೀಟ್ ಸೈಡ್ ಫುಡ್ಡು. ನಂಗೆ ಅದೆಲ್ಲ ಇಷ್ಟ. ತಾಲಿಪೀಟು, ಸಾಬುದಾನ ಉಪ್ಮಾ, ಪೋಹ, ದಾಬೇಲಿ, ಇದೆಲ್ಲನೂ ತುಂಬ ಇಷ್ಟ, ಫೇವ್ರೆಟ್ ನನಗೆ. ಇದಕ್ಕೆ ಇವಾಗ ಇಷ್ಟೆಲ್ಲ ಹಾಕಿದ್ದೀನಲ್ವ, ಬೇಕು ಅಂದರೆ ಕಾಯಿ ತುರಿ ಹಾಕ್ಕೋಬೋದು. ಹಸಿ ಕಾಯಿ ತುರಿ ಹಾಕ್ಕೊಂಡು ಯಮಿ ಯಮಿ ಟೇಸ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅವಲಕ್ಕಿ. ಅವಲಕ್ಕಿ ಸಂಡೇ ಪೇಪರ್ ಅವಲಕ್ಕಿ. ಸಂಡೇ ಲೇಡೀಸು ಸ್ವಲ್ಪ ಆರಾಮ್ಸೆ ರೆಸ್ಟ್ ತೊಗೋಬೇಕಂತ ಅಂದ್ಕೊಳ್ತೀನಿ ನಾನು. ಅಂದರೆ ಆರಾಮ್ಸೆ ಎದ್ದು ಏನೋ ಒಂದು ಈ ಥರ ಪೇಪರ್ ಅವಲಕ್ಕಿನೋ, ಬ್ರೆಡ್ ಟೋಸ್ಟು, ಇಲ್ಲ ಏನಾದರೂ ಒಂದು ಜಾಸ್ತಿ ಅವ್ರಿಗೂ ಇದು ಆಗಬಾರ್ದು, ಏನು ಆರಾಮ್ಸೆ ಎದ್ದು ಮಾಡೋ ಥರ. ಎಷ್ಟೊತ್ತಾಯ್ತು ನೋಡಿ ನಿಮ್ಮ ಹತ್ರ ಮಾತಾಡಿಕೊಂಡು ಅವಲಕ್ಕಿ ಮಾಡಿಬಿಟ್ಟೆ. ನೋಡಿ, ಇದು ಪೇಪರ್ ಅವಲಕ್ಕಿ. ಉಪ್ಪು, ಹುಳಿ, ಖಾರ ಮತ್ತು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪಿನ ಒಂದು ಪರಿಮಳ ಮತ್ತು ಹಾಗೆಯೇ ಒಂದು ಲೆಮನ್ದು ಟ್ಯಾಂಗಿ ಟೇಸ್ಟು, ಸ್ವಲ್ಪ ಸಕ್ಕರೆದು ಸಿಹಿ ನಾಲಿಗೆಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ನನಗಂತೂ ತುಂಬ ಇಷ್ಟ. ಈ ಥರ ಸಂಡೇ ಬೆಳಗ್ಗೆ ಎದ್ದು ಈ ಥರ ಪೇಪರ್ ಅವಲಕ್ಕಿ ತಿನ್ನೋಕ್ಕೆ ತುಂಬ ಖುಷಿ ಆಗುತ್ತೆ.
ಒಂದು ಸ್ವಲ್ಪ ಅಷ್ಟೇ. ಒಗ್ಗರಣೆ ಬೇಕು ಅಂದರೆ ನಾವು ಕಲಿಸ್ಕೋಬೋದು. ತುಂಬ ಚೆನ್ನಾಗಿದೆ ಅವಲಕ್ಕಿ ಮಾತ್ರ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಇರಬೇಕು. ಬೇಕು ಅಂದರೆ ಗೋಡಂಬಿನೂ ಹಾಕ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಟೇಸ್ಟಿಯಾಗಿ ಅವಲಕ್ಕಿ ಇದ್ರೆ ತಿನ್ನೋರು ಒಂದು ಸಾರಿ ತಿನ್ನೋರು ಎರಡು ಸಾರಿ ತಿನ್ಬೋದು. ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ನಿಂಬೆಹಣ್ಣು, ಸ್ವಲ್ಪ ಸಕ್ಕರೆ ಪುಡಿ. ಇದೆರಡು ಮೇನ್ ಇಂಗ್ರೀಡಿಯೆಂಟ್ ಇದ್ಬಿಟ್ರೆ ನಿಂಬೆಹಣ್ಣು ಚೆನ್ನಾಗಿ ಹಾಕಬೇಕು, ಸ್ವಲ್ಪ ಸಕ್ಕರೆ ಪುಡಿ ಉದುರಿಸ್ಬೇಕು, ಆವಾಗಲೇ ಟೇಸ್ಟು. ಆಮೇಲೆ ಹಸಿ ಕಾಯಿ ತುರಿ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆಯಪ್ಪ. ಇಷ್ಟು ರುಚಿಯಾಗಿರೋ ಅವಲಕ್ಕಿನ ಮನೆಯಲ್ಲೇ ನಾವು ತಿನ್ನಬೇಕು ಅಂದರೆ ಎಷ್ಟು ಪುಣ್ಯ ಮಾಡಿರಬೇಕು ಅದು. ಅವಲಕ್ಕಿ ಅಂದರೆ ಶ್ರೀಕೃಷ್ಣನ ಪ್ರಸಾದ. ಶ್ರೀಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ.